Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಒಂದು ಹಾಫ್ ಅನ್ ಅವರ್ ನಮ್ಮ ಇನ್ವೆಸ್ಟಿಗೇಷನ್ ಮುಗಿಯೋವರೆಗೂ ಸುಮ್ಮನೆ ಇದ್ರೆ ಸಾಕು. ಆಮೇಲೆ ನೀವೇನ ಮಾಡ್ಕೊಳ್ಳಿ. ಒಂದು ಹಾಫ್ ಅನ್ ಅವರ್ ನಮ್ಮ ಇನ್ವೆಸ್ಟಿಗೇಷನ್ ಮುಗಿದ್ಬಿಡ್ಲಿ ಪ್ರೋಸೆಸ್.
ಅಂದ್ರೆ ತಿರುಮಲ ಡೈರಿ ಅಂತ ಹೆಸರು ನಿಮ್ದು, ನೀವು ನಡೆಸ್ತಾರ ಡೈರಿ ಅಲ್ಲ, ನಿಮ್ದು ಸ್ವಂತ ನೀವು ಮಾಡ್ತಾರ ಕಂಪ್ನಿ ಮಿಕ್ಸ್ ಮಾಡ್ತಾರಲ್ಲ, ಅದಕ್ಕೆ ಏನು ಹೆಸರಿಟ್ಟಿದ್ದೀರಾ?
ಬೇಡ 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 ಬೇಡ, ಹೊರಗಡೆ ಇರು ರೋಡಲ್ಲಿ.
ತಿರುಮಲ ಡೈರಿ.
ತಿರುಮಲ ಡೈರಿ ತಗೋಬೇಕು, ಇನ್ನೊಂದು FSS ತಗೋಬೇಕಾಗತ್ತೆ.
ಊರೊಳಗೆಲ್ಲ ಓ ನೀನು ಬಾ, ನೀನು ಇಲ್ಲಿ ಬಂದು ಒಂದು ಇಬ್ಬರನ್ನ ಮಾಜಾರ್ಕ.
ಒಂದು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ್ದು.
ಏನ್ ನಿನ್ನ ಹೆಸರು?
ನರೇಶ್.
ನರೇಶ್ ರೆಡ್ಡಿ ಮನೆ ಹತ್ರ ಬಾ ಅಂತ ಹೇಳು.
ಸೀಗೆ ಹೊಸಳಿನದು ಅಲ್ಲ, ಸೌಟೂರು.
ನಿಮ್ಗೆ ಡೈರಿಯಿಂದ ಮಿಷನ್ ಏನು ಕೊಟ್ಟಿಲ್ಲ?
ನಾವು ತಗೊಂಡಿಲ್ಲ.
ತಗೊಂಡಿಲ್ಲ.
ಏನು ತರ್ತೀರಾ?
ಹಾಲು ಕೆಲವು ರೈತರು ಹಾಕ್ತಾರೆ, ಕೆಲವು ನಾವು
ನಿಮ್ಗೆ ಅಧಿಕೃತ ಏನಾದ್ರು ಪತ್ರ ಇದೆಯಾ?
ಹಾಂ, ಆದರೆ ನಾವು ಬರ್ಕೊಂಡಿರ್ತೀವಿ ಸರ್, ರಫಾಗಿ ರೈತರ.
ಹಂಗಲ್ಲ, ರಫ್ ಅಂತಲ್ಲ, ನೀವು ಡೈರಿ ಕಡೆಯಿಂದ ನಮ್ಮ
ಈ ವೆಂಡರ್ ಅಗ್ರಿಮೆಂಟ್
ಹಾಂ, ಇಲ್ಲ ಸರ್,
ಅಂದ್ರೆ ಅವ್ರ ಹೆಸರು ಇಟ್ಕೊಂಡು ನೀವು ಕಲೆಕ್ಟ್ ಮಾಡ್ಕೊಳಕ್ಕೆ ಏನಾದ್ರು ಡೈರಿ ಕಡೆಯಿಂದ ಕೊಟ್ಟಿದ್ದಾರೆ ಅದಕ್ಕೆ ಹಂಗಿಲ್ಲ.
ಏನು ಕೊಟ್ಟಿಲ್ಲ ಸರ್.
ಮತ್ತೆ ಇನ್ನು ಯಾವ ಆಧಾರದ ಮೇಲೆ ನೀವು ಕಲೆಕ್ಟ್ ಮಾಡ್ತೀರಾ?
ನಾವು ಅಕೌಂಟ್ ಕೊಡ್ತೀವಿ ಅವ್ರಿಗೆ, ಅವ್ರು ನಮ್ಮ ಅಕೌಂಟ್ ಪಾಸ್ಬುಕ್ಕು, ಆಧಾರ್ ಕಾರ್ಡ್ ತಗೊಂಡು.
ಬೇಲ ಅನುಮತಿ ಪತ್ರ ಕೊಟ್ಟಿದ್ದಾರಾ? ನೀನು ನಮ್ಮ ಹೆಸರು ಇಟ್ಕೊಂಡು ನೀನು ಡೈರಿ ನಡ್ಸಪ್ಪ, ಹಾಲು ಕಲೆಕ್ಟ್ ಮಾಡಪ್ಪ ಅಂತೇಳಿ.
ಇಲ್ಲ ಸರ್, ಇಲ್ಲ ಸರ್, ಕೊಟ್ಟಿಲ್ಲ.
ಮತ್ತೆ ನೀವು ಯಾವ ಆಧಾರದ ಮೇಲೆ ಇವ್ರಿಗೆ ನೀವು ಹಾಲು ಹಾಕ್ತಾರಲ್ಲ ನಿಮಗೆ, ಅವ್ರಿಗೆ ಅಮೌಂಟ್ ಹೆಂಗೆ ಪೇ ಮಾಡ್ತೀರಾ?
ಅವರು ಪೇ ಮಾಡಲ್ಲ ಸರ್, ಅವ್ರು ನಮಗೆ ಪೇ ಮಾಡ್ತಾರೆ ಡೈರಿ ಅವರು.
ಇವ್ರನ್ನ ಹೇಳಿದ ಅರ್ಥ ಆಯ್ತು.
ಹಂಗಲ್ಲ ಸರ್, ಇಲ್ಲಿ ಯಾರೋ ಸೂಪರ್ವೈಸರ್ ಇರ್ತಾನೆ, ಅದ್ರ ಮೆತ್ತಿ ಒಂದು ಗಾಡಿಗೆ ಹಾಕೊಂಡು
ಹಾಂ, ಇಲ್ಲ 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 ಇಲ್ಲ,
ಇಲ್ಲ ಸರ್.
ಹೋಗ್ತಾ ಇರ್ತಾರೆ.
ಹಾಂ,
ಅಲ್ಲ, ಇವ್ರು ನಡೀತಾ ಇರೋದು ಹಂಗೆ, ನಡೀತಾ ಇರೋದು ಹಂಗೆ.
ಹೌದು ಹೌದು ಹೌದು, ಓಕೆ ಓಕೆ.
ಯಾವುದೇ ಡೈರಿ
ನಮ್ಮದಾದ್ರೆ
ಲೀಟ್ರು
40. ಇವ್ರು ಎಷ್ಟು ಹಾಕ್ತಾರೆ ಸರ್ ಮಾಮೂಲಿ ಹಾಲು?
ಅಲ್ಲ, ಮಾಮೂಲಿ 40 ಲೀಟ್ರ್.
1 ಲೀಟ್ರಿಂದ 2 ಲೀಟ್ರ್,
ಹಂಗಲ್ಲಪ್ಪ, can capacity 40 litre ಹಾಲು, ಅದಕ್ಕೆ ಪೌಡ್ರ್ ಎಷ್ಟು ಮಿಕ್ಸ್ ಮಾಡ್ತೀರಾ?
4ರಿಂದ 5 KG sir.
Okay, 4ರಿಂದ 5 KG.
ಹ್ಞೂ.
ಓಕೆ, ಹಂಗಾದ್ರೆ 40 ಲೀಟ್ರ್ ಹಾಲು ಇನ್ನು 5 KG powder mix ಮಾಡ್ತೀರಾ?
ಹಂಗಲ್ಲ ಸರ್, 2 ಲೀಟ್ರ್ ಹಾಲು ಅಷ್ಟೇ.
ಓಕೆ, ಓಹೋ, ಸರಿ ಸರಿ,
5
ಅಲ್ಲ ಸರ್, 2 ಲೀಟ್ರ್ ಅಲ್ಲಲ್ಲ, ಹಾಕ್ತೀವಿ ಸರ್.
ಹಾಲೇ ಹಾಕಲ್ಲ. ಯಾವಾಗ
ಹಾಕ್ತಾರೆ.
ಅದು
ಎಷ್ಟು ಹಾಕ್ತೀಯ ಒಂದು ಕ್ಯಾನ್ಗೆ ಹಾಲು?
40 ಲೀಟ್ರ್ ಕ್ಯಾನ್ಗೆ 1 ಲೀಟ್ರ್ 2 ಲೀಟ್ರ್ ಮಿಕ್ಸ್ ಮಾಡ್ತೀವಿ ಅಷ್ಟೇ ಸರ್.
ಏನು
ಇದು ಹಾಲು ಪೌಡ್ರು, ಹಾಲು.
ಪೌಡರ್ ಪೌಡರ್ ಅದಕ್ಕೆ ಮಿಕ್ಸ್ ಮಾಡೋದು,
ಹ್ಞೂ, ಪೌಡ್ರು.
ಹೌದು.
ಹಾಂ,
ಈಗ ಇದು ಯಾವಾಗ ಮಿಕ್ಸ್ ಮಾಡಿರೋದು?
ಮತ್ತು ನೀರು.
ಎಷ್ಟು ದಿನ ಆಯಿತು?
ನಿನ್ನೆ ಸಾಯಂಕಾಲ ಸರ್.
ನೆನ್ನೆ ಸಾಯಂಕಾಲ. ಈಗ ನಾನು ಸ್ಯಾಂಪಲ್ ಕಳಿಸ್ಬೇಕಾಗತ್ತೆ.
ಸರಿ ಸರ್.
ಈಗ ಒಂದು ನನಗೆ ಅರ್ಧ ಲೀಟ್ರು ಹಂಗೆ ಮಿಕ್ಸ್ ಮಾಡಿಕೊಡು, ಅರ್ಧ ಲೀಟ್ರ್ ಮತ್ತು ಅರ್ಧ KG ಪೌಡ್ರ್ ಕೊಡು
ಹ್ಞೂ, ಸರಿ. ಹಾಂ, ಸರಿ ಸರ್, ಕೊಡ್ತೀನಿ ಸರ್.
ಕೊಡು. ಯಾಕಂದರೆ ಇದು ಆಲ್ರೆಡಿ ಕೆಟ್ಟೋಗಿರುತ್ತೆ.
ಮುಚ್ಚೋದು. ಸರಿ, ಹೌದು ಸರ್.
ಯಾಕಂದರೆ ಅದು ಈಗ ಹೊಸದಾಗಿ ಮಿಕ್ಸ್ ಮಾಡಲಿ, ಅದೇ ಪೌಡ್ರನ್ನ ಅದೇ ಹಾಲು ಮಿಕ್ಸ್ ಮಾಡ್ಕೊಳ್ಳಿ.
ಹೌದು ಹೌದು ಹೌದು.
ಈಗ ಏನು ಕನ್ಸ್ಯೂಮರ್ ಕೊಡ್ತೀಯ ನೀನು, ನೀನು ಯಾವ ಥರ ಮಾಡ್ತೀಯ ಅದೇ ಥರ ನನಗೆ ಮಾಡಿಕೊಡು.
ಸರಿ ಸರ್, ಸರಿ ಸರ್.
ಹೌದಾ
ಸರ್, ಇದು ಎಷ್ಟು ಬೇಕು?
ಇಲ್ಲ ಸರ್, ಹಾಫ್ ಲೀಟ್ರ್ ಹಾಲು, ಅರ್ಧ KG powder.
ಹಾಫ್ ಲೀಟ್ರಾ?
ಅಲ್ಲ,
ಅಲ್ಲ, ನಾನು ಮಿಕ್ಸ್ ಮಾಡ್ತೀನಿ ಬೈ. ಎಷ್ಟು?
ಸರ್, ಎಷ್ಟು ಬೇಕು ಅಂತ ಕೇಳ್ತಾರೆ.
ಎಷ್ಟು ಬೇಕಾದ್ರೂ.
ಅರ್ಧ ಲೀಟರ್ ಅಂತ ಮಾಡ್ಕೊಳ್ಳೋ.
ಇಷ್ಟೇ ಸರ್.
ಸಾಲ್ಟ್ ಹಾಕ್ತಾರೆ ಇದಕ್ಕೆ. ಎಂತ ಸಾವಿರ ಸಾಲ್ಟು?
ಅದೇ ಡಿಗ್ರಿ చూసుకొని వేసుకోవాలి సార్. డిగ్రీ ఇదే బాగా వస్తే మామూలుగా.
ಸಾಲ್ಟ್ ಹಾಕ್ತಾರೆ ಇದಕ್ಕೆ. ಈ ಸಾಲ್ಟು ಕೇಳ, ಇವನ್ ಡಿಗ್ರಿ ಕೊಡಲಿ.
ಇಲ್ಲೇ ಇದೆ.
ಇಲ್ಲೇ ಇದೆಯಾ? ಸಾಕು ಬಿಡು,
ಸರ್, ಅವ್ರ ಕೈಲೇ ಕೊಡಿ, ಡಿಗ್ರಿ ಇಡಲಿ.
ಕೊಡು. ಹ್ಞೂ, ಹೊರಗಡೆ ಇಕ್ಕೋ, ಹೊರಗಡೆ ಇಕ್ಕೋ. ಅದು ಇದು ಮೇಲೆ ಕಿತ್ಕೋ.
ಹಿಂದೆ ಬನ್ನಿ, ಇಲ್ಲಿ ನೀನು ವಿಟ್ನೆಸ್ ಮಾಡು.
ಡಿಗ್ರಿ ನೋಡ್ದೇನಪ್ಪ, ಎಲ್ಲಿಗೆ ಬರ್ತಾ ಇದೆ ಡಿಗ್ರಿ ನೋಡಿದೆ, ಮುಣುಗ್ತಾನೆ ಇಲ್ಲೇ ಒಳಗಡೆ.
ಒಳಕ್ಕೆ ಮುಳುಗೋದೇ ಇಲ್ಲ.
ಈಗ
ಪೌಡ್ರ್ ಜಾಸ್ತಿ ಆಗಿದೆ ಸರ್.
ನೀರು ಹಾಕೋದಕ್ಕೆ ಸ್ವಲ್ಪ ನೀರು ಬಿಡು, ಇರಿ ಇರಿ ಇರಿ, ಬಿಡು ನೀರು. ಹ್ಞೂ ನೋಡು, ಸಾಕೇನು? ಆ ಡಿಗ್ರಿ ಹಾಲು ಹೊಟ್ಬಿಟ್ಟು.
ಸಾಕು ಬಿಡು. ಇದು ಕಡಿಮೆ ಆಗುತ್ತೆ.
ಹಾಂ, ಇವಾಗ ನೋಡು, ಅದನ್ನ ನೋಡ್ಕೊಂಡು ಲೆವೆಲಿಂಗ್ ತೊಗೊಳೋದು.
ಅದು ಕ್ವಾಂಟಿಟಿ ಕರೆಕ್ಟಾಗಿ ಹಾಕಪ್ಪ.
ಆಗ್ತಾ ಇದ್ದಾನೆ, ಆಗ್ತಾ ಇದ್ದಾನೆ. ಒಳಗಡೆಗೆ ಹೋಗಲ್ಲ ಸರ್ ಡಿಗ್ರಿ.
ನಾ ಇವಾಗ ಹೋಗಿದೆ.
ಹ್ಞೂ, ಇವಾಗ ಹೋಗಿದೆ ನೋಡು. ಇನ್ನೂ ಹೊಟ್ಬೋದು ನೀರು ಅಲ್ಲಿಗೆ.
ಅಲ್ಲ, ನಾವು ಇದಕ್ಕೆ ಮೆಟೀರಿಯಲ್ ಸರ್ ಒಂದು ನಿಮಿಷ, ನೀನು ಏನೇನು ಮಾಡಿದೆ ಮಾಡಪ್ಪ ಅವಾಗ
ನೋಡಿ ಸರ್, ಡಿಗ್ರಿ ಎಲ್ಲಿ ನಿಂತಿದೆಯಾ?
ನಾವು ಮಾಡ್ತೀವಿ.
ನಿಂಕ.
ಮಾಡಿದೆ ಸರ್.
ವಿಡಿಯೋ ಇದೆ.
ಡಿಗ್ರಿಗೆ
ಇಲ್ಲಾಂದ್ರೆ
ಒಂದು ಸ್ಥಾನಕ್ಕೆ.
ಇದು ಕೊಡಿ ಸರ್ ನಿಮಗೆ ಇದು ಮೆಟೀರಿಯಲ್
ಇಲ್ಲೇ ತಂದೆ, ಇಲ್ಲೇ ಟೆಸ್ಟಿಂಗ್ಗೆ.
ಎಲ್ಲಿ ತಗೋಪ್ಪ.
ಅಪ್ಪ, ಅರ್ಧ ಲೀಟ್ರ್ ಹಾಕಪ್ಪ. ಮಿಕ್ಸ್ ಮಾಡಿದ ಹಾಲು ಅರ್ಧ ಲೀಟ್ರ್.
ಇನ್ನೊಂದ್ಸತಿ ಫೋನ್ ಮಾಡೋಣ.
ಕೊಡು.
ನಿಧಾನ ನಿಧಾನ ನಿಧಾನ
ಟೆನ್ಷನ್ ಮಾಡ್ಕೊಬೇಡಪ್ಪ.
ನಿಧಾನ ಗಟ್ಟು. ಹಾಂ, ಸಾಕು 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 ಸಾಕಿರಿ.
ಹ್ಞೂ, ಸಾಕು ಬಿಡು,
ಅಲ್ಲ, ಇದು
ಬಿಡು ಬಿಡು.
ಬಿಡು, ಸಾಕು.
ಶೇಕ್ ಆಗಬಾರ್ದು ಸರ್.
ಶೇಕ್ ಆಗ್ಬಾರ್ದಾ?
ಹಾಂ, ಅದಕ್ಕೆ ಹೆಚ್ಚು ಕಮ್ಮಿ ಬರುತ್ತೆ ಕ್ವಾಲಿಟಿ.
ಅದಕ್ಕೆ ಹಂಗೆ ಅದೆಲ್ಲ ನೀರು ಒರೆಸ್ಬಿಡಿ, ಆಮೇಲೆ ನಾನು ಟೈಪ್ ಮಾಡ್ತೀನಿ.
ಇಂದ ಇದು ಇದು ಮಾಡು. ಹೋಯ್ತಲ್ಲ, ಮಾಡ್ತೀವಿ. ಹಾಂ, ಅದಕ್ಕೆ ಹಾಕು. ಸೇಮ್ ಅದೇ ತೊಳೆದ್ಬಿಟ್ಟು ಹಾಕೋದು.
ಸರ್, ಕವರ್
ಕವರ್ ಬೇಕಲ್ಲ,
ನಾನು ಕೊಡ್ತೀನಿ ಪಾಪ.
ಇಲ್ಲ, ಇದೇ ಕವರ್.
ಅದ್ರಲ್ಲಿ ಆಗಲ್ಲ,
ಆಯ್ತಪ್ಪ ಕವರ್.
ನಾನು ಜಿಪ್ಲಾಕ್ ಕೊಡ್ತೀನಿ ರೂಪ.
ಕೊಡ್ತಾರೆ ಇರು.
ಯಾಕೆ ಹೌದು, ಮಿಕ್ಸ್ ಮಾಡೋದು ತಪ್ಪು ಅಂತ ಗೊತ್ತಲ್ಲ ನಿಮಗೆ? ಮತ್ತೆ ಯಾಕೆ ಹೇಳಿ, ಎಲ್ಲಿಂದ ತರ್ತೀರಿ ಇವೆಲ್ಲ?
ಅದೇ ಹೇಳಿದೆ ಸರ್, ಬೇರೆ ಒಂದು
ಯಾರು?
ಹ್ಞೂ, ಇಂದಪ್ಪ.
ಅದ್ರಲ್ಲಿ ಹಾಕು.
ಬಟ್ ಅರ್ಧ ಕೆಜಿ ಕಮ್ಮಿ ಇರಬಾರ್ದು.
ಕೆಜಿನ ತುಂಬಿಸ್ಕೊಪ್ಪ.
ಕೆಜಿನ
ತುಂಬ್ಕೊಂಡು ತೊಂದರೆ ತುಂಬಿಸು, ತೊಂದರೆ ಇಲ್ಲ.
ಇದು ಲೋಕಲ್ಲು ಟೀ ಕಾಫಿಗೆ ಏನಾದ್ರು ಕೊಡ್ತೀರಾ?
ಇಲ್ಲ ಸರ್.
ಆ ಕಡೆ?
ಯಾರಿಗೂ ಕೊಡಲ್ಲ ಸರ್.
ಹಾಂ, ಎಲ್ಲಿ ಕಳಿಸ್ತೀರಾ ಇದು?
ಡೈರಿಗೆ ಸರ್.
ಯಾವ ಡೈರಿಗೆ?
ತಿರುಮಲ ಡೈರಿ.
ಆಂಧ್ರ ತಿರುಮಲ ಡೈರಿಗೆ. ಎಷ್ಟು ಕೊಡ್ತಾರೆ ಲೀಟ್ರ್ ಇದಕ್ಕೆ ನಿಮಗೆ?
32, 33 ಕ್ವಾಲಿಟಿ ಮೇಲೆ ಡಿಪೆಂಡ್ ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದು?
ಒಂದು 6 ತಿಂಗಳಿಂದ.
ಅಲ್ಲ, ಇದು ಡೈರಿ ಕಳಿಸ್ತಾರೆ ನೀವು?
ಒಂದು ವರ್ಷದಿಂದ.
ಒಂದು ವರ್ಷದಿಂದ ಇದೇ ಥರ ಪೌಡರ್ ಮಾಡಿ ಕಳಿಸ್ತೀರಾ?
ಇದು ಒಂದು 6 ತಿಂಗಳಿಂದ.
ಹೌದಾ?
ಎಷ್ಟು ಡೈಲಿ ಎಷ್ಟು ಕಳಿಸ್ತೀರಾ?
150.
150 ಲೀಟ್ರ್.
ಪ್ಲಸ್ ಆಗಿಲ್ಲ ನೋಡಿ ಸರಿ.
ಬಿಡಿ ಸರ್, ಬಿಡಿ ಸರ್, ಮುಂದೆ.
ಎಷ್ಟು ಕಳಿಸ್ತೀರಾ ಡೈಲಿ?
150.
150 ಲೀಟ್ರಾ?
ಹಾಂ.
150 ಲೀಟ್ರ್.
ಉಜ್ಕೊಳ್ಳೋದೆ ಕೈಗೆ ಉಜ್ಕೊಳ್ಳಿ, ತೊಳ್ಕೊಳ್ಳು.
ಒಂದು ಲೀಟ್ರಿಗೆ ಎಷ್ಟು ಮಿಕ್ಸ್ ಮಾಡ್ತೀರಾ ಅಣ್ಣ?
ಅದು ಗೊತ್ತಾಗಲ್ಲ ಸರ್. ಒಂದು ಲೀಟ್ರಿಗೆ ಅಂದರೆ ಬರಲ್ಲ, ಒಂದು ಕ್ಯಾನ್ಗೆ ಅಂದರೆ ಒಂದು 4ರಿಂದ 5 ಕೆಜಿ ಅಷ್ಟೇ.
ಹೌದಾ? 4ರಿಂದ 5 ಕೆಜಿ.
ಆ ಮೂಟೆ ಎಲ್ಲಿಂದ ತರಿಸ್ತೀರಾ ಸರ್ ನೀವು?
ಅದು ಹೇಳ್ಬೋದು, ಅದು ಬೇರೆಯವ್ರು ಕೊಡ್ತಾರೆ ಸರ್.
ನಿಮ್ಗೆ ಕೊಡೋದು ಎಷ್ಟು ಮೂಟೆ ಅದೊಂದು?
4600, 4700. ಹಾಲ್ ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್, ಅಪ್ ಆ್ಯಂಡ್ ಡೌನ್ ಆಗುತ್ತೆ.
ಹಾಂ, ಎಷ್ಟು ಕ್ಯಾನ್ ಹಾಕ್ಬೋದು ಒಂದು ಮೂಟೆಯಲ್ಲಿ?
ಒಂದು 4 ಕ್ಯಾನ್ ಆಗುತ್ತೆ ಸರ್. 4, 4 can ಆಗ್ತದೆ.
ಒಂದು ಮೂಟೆಗೆ?
ಹ್ಞೂ, ಇಲ್ಲ ಒಂದು 5 ಕ್ಯಾನ್ ಕೂಡ ಆಗ್ಬೋದು.
ಇಲ್ಲಿ ಯಾರು ಬಂದು ತೊಗೊಂಡೋಗಲ್ಲ ಈ ಥರ ಹಾಲು?
ಇಲ್ಲ ಸರ್.
ನೀವು ಒಬ್ಬರೇ ಮಾಡ್ತಿರೋದು, ನೀವು ಯಾರಿಗಾನ ಕೊಡ್ತೀರಾ ನೀವು?
ಇಲ್ಲ ಸರ್, ನಾನು ಒಬ್ಬನೇ ಮಾಡ್ತೀನಿ.
ಹೌದಾ?
ಎಲ್ಲ ಅದು ಮಳೆಗಾಲದಲ್ಲಿ ಹಾಲು ಜಾಸ್ತಿ ಆದರೆ ಪೌಡ್ರ್ ಮಾಡ್ತಾರೆ, ಬರಗಾಲದಲ್ಲಿ ಹಾಲು ಕಡಿಮೆ ಆದರೆ ಮತ್ತೆ ಒಂದು ರಿಸೈಕ್ಲಿಂಗ್ ಮಾಡ್ತಾರೆ.
ನೀವು ಹಾಲು ಪೌಡ್ರ್ ತಂದು ಮಾಡ್ತಾ ಇರೋದು ಅಂತ ಹೇಳ್ತಾ ಇದ್ದೀರಾ?
ಎಲ್ಲ
ಎಷ್ಟು ನೋಡಿ ಹೆಂಗಿದೆ ಸೆಕೆ, ಜರ್ಕೆ
ಭೂತ
ಒಳ್ಳೆ ಒಂದು ಹಸುಗಳಿದ್ರೇನೆ ಪೌಡರ್ ಮಾಡೋಕ್ಕಾಗೋದು. ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗಿಲ್ಲ. ಮಳೆಗಾಲದಲ್ಲಿ ಜಾಸ್ತಿ ಹಾಲಾಗುತ್ತೆ.
ಎಷ್ಟು ಲೀಟ್ರ್ ಲೀಟ್ರ್ ಎಷ್ಟು
ನನ್ನ ಹತ್ರ ಪರ್ಚೇಸ್ ಮಾಡಿ ನಾನು ಹೆಂಗೆ ಕಳಿಸಿದೆ ಟೆಸ್ಟ್ಗೆ?
ಬಿಲ್ లేకుండా తీసుకుంటుంది.
ಏ ಇಲ್ಲೇನಾ ಊರ ಹತ್ರ ಸೌಟೂರು ಓತಾ ದಾರಿಯಲ್ಲೇ.
ಏನಿಲ್ಲ, ಮಾತ್ರ
ಬಿಸಿಲಿದೆ ಇದು.
ಏನು?
ವಿಜಯ್
ಸರ್,
ಆ ಫೈಲ್ ఒకటి రిసిప్ట్ ಸ್ವಲ್ಪ.
ಅಂದರೆ 15, 16 ರೂಪಾಯಿ.
16 ರೂಪಾಯಿ.
ಕ್ವಾಲಿಟಿ ಮೇಲೆ 16, 17 ರೂಪಾಯಿ.
17.
ಟಾಪ್ ಕ್ವಾಲಿಟಿ ಅಪ್ಪ ನಿಂದು ಎಷ್ಟಪ್ಪ ರೇಟು ಟಾಪ್ ಕ್ವಾಲಿಟಿದು?
35 ರೂಪಾಯಿ.
ಹಾಂ, ಲೀಸ್ಟ್ ಕ್ವಾಲಿಟಿ.
ಹೈಯೆಸ್ಟ್ ಬರ್ತಾ ಇದೆ ಡಿಗ್ರಿ ನಿಂದು.
ಹಾಂ, ಅದೇ ಟಾಪ್ ಕ್ವಾಲಿಟಿ.
ಫ್ಯಾಟು ಚೆನ್ನಾಗಿದೆ.
ಸರ್, ಓವರ್ ಆಲ್ ಎಲ್ಲಾನು.
ಫ್ಯಾಟ್ ಕಡಿಮೆ ಇದೆ.
ಎಷ್ಟು ರೇಟು?
ಅಂದರೆ ಇದಕ್ಕೆ ರೇಟ್ ಬೀಳಲ್ಲ ಸರ್, ಇದರಲ್ಲಿ ಮತ್ತೆ ಒಳ್ಳೆ ಹಾಲು ಮಿಕ್ಸ್ ಆದರೆ ರೇಟ್ ಬೀಳುತ್ತೆ.
ಅದನ್ನ ಎಷ್ಟಾಗುತ್ತಪ್ಪ? ಆಯ್ತಪ್ಪ, ಇದೇ ಒಳ್ಳೆ ಅಲ್ಲಪ್ಪ, ಎಷ್ಟಪ್ಪ ಮಾಡ್ತೀಯ ಜನಕ್ಕೆ?
ಜನಕ್ಕಲ್ಲ ಸರ್, ಡೈರಿಗೆ.
ಆಯ್ತಪ್ಪ, ನಾನು ಕನ್ಸ್ಯೂಮರ್ ಡೈರಿಗೆ ಹೋಗುತ್ತೆ, ಜನಕ್ಕೆ ತಾನೇ ಹೋಗುತ್ತದು. ಎಷ್ಟು?
34ರಿಂದ.
ಓಕೆ, 34 ರೂಪಾಯಿ ಲೀಟ್ರು.
ಇಲ್ಲಿದ್ದ ನೋಡಪ್ಪ ಸುರೇಶ್.
ಇನ್ನೊಬ್ರು
ನೀನು ನಮ್ಗೆ ಎಲ್ಲಕ್ಕೂ ಸಿಗ್ತಾನ.
ಏನು ಸಿಗ್ತಾನೆ ಬಾ ಇಲ್ಲಿ. ಏ ಏನಿದೆ
ಬಾರ ಇಲ್ಲಿ ಮಾಜಾರ ಇವೆಲ್ಲ ನಿಮ್ಮ ಮುಂದೆ
ಹಾಲು ಆ ಪೌಡ್ರ್ ಮಿಕ್ಸ್ చేస్తాడు. ಏಯ್, ಆ ಪೌಡ್ರು వాళ్ళు మిక్స్ చేస్తారు, వాళ్ళు మిక్స్ చేస్తారు.
ಬಾಯಿ.
కలబెట్టరా ఊరికి ఎట్లా లోపల పెట్టదు చూస్తాడప్ప.
ಜೊತೆ ಅಲ್ಲಿ ನಿಂತ್ಕೋಗುತ್ತೆ, ಅಲ್ಲಿ ನಿಂತ್ಕೋ ನೀನು, ಅಲ್ಲಿ ನಿಂತ್ಕೋತು ಕಲ್ಬೇಡ.
ಸರ್, ಈ ಕಡೆ ನೋಡಿ ಸರ್, ಸ್ವಲ್ಪ ಸರ್ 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 ಸರ್, ಈ ಕಡೆ ಸ್ವಲ್ಪ ಟರ್ನ್ ಮಾಡ್ತೀನಿ ಸರ್.
ಏ, ಇನ್ನೊಬ್ರು ಬಾಪ. ಇನ್ನೊಬ್ರು ಏ, ಬಾರ ಇಲ್ಲಿ.
ಪಂಚರ್ ಬಂದಿದ್ದಾರೆ.
ನಿಂತ್ಕೊಳ್ಳ ಅಲ್ಲೇ.
ఉందా
ఊరికే
ಎತ್ತಿಕೋ ಎಲ್ಲ.
ಮಾಜರ್ ಮಾಡಿಸ್ತಾನೆ.
ಎಲ್ಲ ಎತ್ತಿಕೋ.
ಸರ್ ಏನಂತ ಕೇಳಪ್ಪ. ಅವೆಲ್ಲ ಮಾದರಿ ತಗೊಂಡಿದ್ಯಾ? ಎಷ್ಟು ಮೂಟೆ ಏನು ಅಂತ ಗೊತ್ತಾಗ್ತದೆ ಈಗ ನಿಮಗೆ?
ಮೂರಿದೆ ಸರ್.
3.5 ಮೂಟೆ.
ಹಾಂ ಸರಿ. ಹಾಂ ಸರಿ ಸರಿ ಸರ್. ಹಾಂ ಎಸ್ ಸರ್.
మిషన్ తయారు చేసినవారు మనమే కదా. మిషన్ తయారు చేసినవారు మనమే కదా. మనమే మిషన్ లాగా.
ಅಯ್ಯೋ, ಈ ಹಾಲಿಗೆ ಏನು ಮಾಡ್ತಾರೆ ಗೊತ್ತಾ? ಇದಾಕ್ತಾರಲ್ಲ ಈ ಡೆಡ್ ಬಾಡಿಗೆ, ಕೆಟ್ಟೋಗ್ದಿರ, ಹಾಂ, ಅದನ್ನು ಹಾಕ್ತಾರೆ ಇದಕ್ಕೆ.
ಕೆಟ್ಟೋಗ್ದಿರ.
ಹಾಲು ಕೆಟ್ಟದಿರ.
ಇದಾಗ್ತಿರೋ ಅದೇ ಕೇಳಿದಿರ. ಯಾಕಂದ್ರೆ ಹಿಂಗೆ ಇಲ್ಲಿ ಹೆಂಗ್ ಮಾಡಿರ್ತೀವಿ ಅದೇ ತರ ಅಲ್ಲಿ ಹೋಗ್ಬೇಕು.
ಬಾಯ್ಲಿ. ಇವನ್ ಸೈನ್ ಬೇಕಾ?
ಹಾಂ ಬೇಕು.
ಬಾಯ್, ಸೈನ್ ಹಾಕ್ ಬಾ. ಇಲ್ಲಿ. ಹೋಗ.
లేకపోతే మళ్ళీ ఇంకొక
ಹೋಗಿದೆ.
ಬಂದ ಈಗಲೇ ರೆಡಿ ಮಾಡ್ತಾನ ಅಲ್ಲ ಸೆಂಟ್ರಲ್.
ಉಸ್ತುವಾರಿ ಸಚಿವರು ಬರ್ತಾರೆ.
ಸಾಲ ದುಬ್ರ ಅಟ್ಲೆ.
పడిపోతాయి సార్ వెనకాల.
వెనక డోర్ ఏరా సాల.
వెనకాల పడిపోతాయి సార్.
ಕೋಡೆಲ್ ಇದಾನಪ್ಪ. ಬೆಳೆ ಬೈಲಿಲ್ಲ, ಸೈಲೆಂಟ್ ಆಗಿಲ್ಲ.
ಕಳ್ತನಕ್ಕೂ ಬರ್ತಾರೆ ಎಲ್ಲ.
ಇಂಥದ್ರಲ್ಲಿ ಬರಬೇಡಿ ಅಂತ ಹೇಳಿದ್ರು.
ಆ ಕಾಲ ಹೊಟ್ಟೋಯ್ತು.
ಒಂದು ಮನೆಗೆ ತೊಂದರೆ ಆಯ್ತು. ಅಲ್ಪ ಅಂತ ಮೂಟೆ ಇತ್ತು, ಹಾಲು ಪೌಡ್ರನ್ನು ಮತ್ತು ತೋರಿಸಿದ್ರು, ಮತ್ತು ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ರು.
ಮೂಟೆಗಳು ತೋರಿಸಿದ್ರು.
ರಾತ್ರಿ ಹಾಕಿದ್ದೆ.